ಎಲ್ರಿಗೂ ನಮಸ್ಕಾರ. Indradhanuhu Astro Care ಸ್ವಾಗತ. ಕೆಲಸ ಆಗ್ತಾನೇ ಇಲ್ಲ, ನಿಂತಲ್ಲೇ ನಿಂತ್ಬಿಟ್ಟಿದೆ, ಏನು ಮಾಡಿದ್ರೂ ಸಹ ಮುಂದಕ್ಕೆ ಹೋಗ್ತಾ ಇಲ್ಲ, ಕೆಲಸದಲ್ಲಿ ಸಾಕಷ್ಟು ಅಡಚಣೆಗಳು. ಆ ಒಂದು ಕೆಲಸ ಆ ಒಂದು ಸಮಯಕ್ಕೆ ಸರಿಯಾಗಿ ಆ ಕೆಲಸ ಮುಗಿಬೇಕು, ಆದರೆ ಮುಗೀತಾ ಇಲ್ಲ, ತುಂಬ ಸಮಸ್ಯೆ ಆಗ್ತಿದೆ. ಈ ಥರದ ಏನಾದರೂ ತೊಂದರೆಗಳಿದ್ದರೆ, ಅಂದರೆ ಅದು ಮದುವೆ ವಿಷಯದಲ್ಲಿರ್ಬೋದು, ಅಂದರೆ ಮದುವೆ ಭಾಳ ಸಮಯದಿಂದ ನೋಡ್ತಾ ಇದ್ದೀವಿ, ಏನೂ ಒಂದು ಫೈನಲ್ ಆಗ್ತಿಲ್ಲ, ಅಥವಾ ಮನೆ ಕಟ್ಟೋ ವಿಷಯ ಆಗಿರ್ಬೋದು, ಅಥವಾ ಹೊರದೇಶಕ್ಕೆ ಹೋಗೋದಾಗಿರ್ಬೋದು, ಈ ರೀತಿ, ಅಥವಾ ನೌಕರಿಯ ಒಂದು ವಿಷಯದಲ್ಲೇ ಆಗಿರ್ಬೋದು, ಏನು ನಿಂತಲ್ಲೇ ನಿಂತ್ಬಿಟ್ಟಿದೆ, ಮುಂದಕ್ಕೆ ಹೋಗ್ತಾ ಇಲ್ಲ, ಕೆಲಸ ಆಗ್ತಾ ಇಲ್ಲ, ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕಾಗತ್ತೆ? ಅದಕ್ಕೆ ಏನಾದರೂ ಸಿಂಪಲ್ ಸೊಲ್ಯೂಷನ್ ಇದೆಯಾ, ಅಥವಾ ಸಹಜವಾಗಿ ನಾವು ಏನಾದರೂ ಮಾಡ್ಕೊಳ್ಳುವಂಥದ್ದು ಇದೆಯಾ? ಅದಕ್ಕೆ ನಮಗೆ ಸಹಾಯ ಆಗೋದು ಕಲರ್ ಮತ್ತು ಸಂಖ್ಯೆ. ಕಲರ್ಗೂ ಸಂಖ್ಯೆಗೂ ಇದು ಅಥವಾ ಈ ಘಟನೆ ನಡೆಯೋದಕ್ಕೂ ಅಥವಾ ಏನು ಒಂದು ನಿಂತುಬಿಟ್ಟಿದೆ ಅದು ಮುಂದಕ್ಕೆ ಮೂವ್ ಆಗೋದಕ್ಕೂ ಅಥವಾ ಒಂದು ಕೆಲಸ ಮುಗಿಯೋದಕ್ಕೂ ಏನು ಸಂಬಂಧ ಅಂದರೆ, ಈಗ ನಿಂತಲ್ಲೇ ನಿಂತಿದೆ ಅಂತಂದರೆ ಸದಾ ಹರಿಯುವಂಥದ್ದು ಯಾವುದು ಅಥವಾ ಮುಂದಕ್ಕೆ ಹೋಗುವಂಥದ್ದು ಯಾವುದು? ನೀರು. ನಾವು ಅದಕ್ಕೆ ಒಡ್ಡನ್ನು ಕಟ್ಟಿದರೂ ಏನು ಮಾಡುತ್ತೆ, ಇನ್ನೊಂದು ದಾರಿಯ ಮೂಲಕವಾಗಿ ಹೋಗುತ್ತೆ. ಅದಕ್ಕೆ ಎಷ್ಟೊಂದು ನದಿಗಳು ಹೋಗಿ ಸಮುದ್ರವನ್ನು ಸೇರುತ್ತವೆ. ಅಂದರೆ ಒಂದು ಕೆಲಸ ಮೂವ್ ಆಗಬೇಕು, ಮುಂದಕ್ಕೆ ಹೋಗಬೇಕು ಅಂತಂದರೆ ಅದಕ್ಕೆ ಯಾವ ಒಂದು ತತ್ವ ಅವಶ್ಯಕ ಇದೆ? Water element. ಆ ನೀರು ಬೇಕು, ನೀರಿನ ತತ್ವದ ಅವಶ್ಯಕತೆ ಇದೆ. ಅದಕ್ಕಾಗಿ ನಾವು ಏನು ಮಾಡ್ಕೋಬೇಕು, ನಮ್ಮ ಎಡಗೈ ಅಥವಾ ನೀವು ಬಲಗೈ ತೆಗೆದುಕೊಳ್ಳಿ, ಯಾವುದಾದ್ರೂ ಸರಿ. ಆದರೆ ನೀವು ಬಲಗೈ ತುಂಬ ಕೆಲಸ ಮಾಡ್ತಾ ಅದು ಅಳಿಸಿ ಬಿಡ್ತದೆ ಅಂತಂದರೆ ತಾವು ಎಡಗೈನಾದರೂ ತೆಗೆದುಕೊಳ್ಬೋದು. ಸೊ ಓಕೆ, ಈಗ ಎಡಗೈಯಲ್ಲಿ ತಂಬ್, ನಮ್ಮ ಒಂದು ಹೆಬ್ಬೆಟ್ಟೆ ಏನಿದೆ, ಹೆಬ್ಬೆಟ್ಟಿನ ಕೆಳಭಾಗ ಏನು ಉಬ್ಬಿರುತ್ತೆ ನಮಗೆ ಹಸ್ತದಲ್ಲಿ, ಆ ಭಾಗದ ಮೇಲೆ ಅಲ್ಲಿ ನಾಲ್ಕು ಸಂಖ್ಯೆ ಯಾವುದು? ನಾಲ್ಕು. ಅದನ್ನು ಗ್ರೀನ್ ಕಲರ್ನಲ್ಲಿ ಬರೆದುಕೊಳ್ಬೇಕು. ಅದು ನೀವು ಗ್ರೀನ್ ಕಲರು ಅಂದರೆ ಅತಿಯಾಗಿ ಡಾರ್ಕ್ ಗ್ರೀನ್ ಬೇಡ, ಮೀಡಿಯಮ್ ಗ್ರೀನಲ್ಲಿ ತಾವು ಬರೆದುಕೊಳ್ಳಿ. ಅದನ್ನು ಅಲ್ಲಷ್ಟೇ ಅಲ್ಲ, ನೀವು ಮೊಬೈಲ್ನಲ್ಲಿ ನಿಮ್ಮ ಒಂದು ಸ್ಕ್ರೀನಲ್ಲಿ ಇಟ್ಕೋಬೋದು ಅಥವಾ ನಿಮ್ಮ ಒಂದು ವಾಟ್ಸಪ್ ಡಿ ಪಿನಲ್ಲಿ ಇಟ್ಕೋಬೋದು. ಈ ರೀತಿ ನಿಮಗೆ ಬಾರಿ ಬಾರಿ ಅದು ಕಾಣ್ತಾ ಇರುತ್ತೆ. ಕೈಯಲ್ಲೂ ಕೂಡ ತಾವು ಅದು ಬರೆದಿರೋದ್ರಿಂದ ಆ ಒಂದು ಶಕ್ತಿ ಕೂಡ ಅಲ್ಲಿ ಕೆಲಸ ಮಾಡುತ್ತೆ. ಹೀಗೆ ನಂಬರ್ ಫೋರನ್ನು ನಾವು ಅಲ್ಲಿ ನಮ್ಮ ಒಂದು ಕೈ ಮೇಲೆ ಬರೆದುಕೊಳ್ತಕ್ಕಂಥದ್ದು. ಇದರಿಂದ ಏನಾಗುತ್ತೆ, ಒಂದು ಜಲತತ್ವಕ್ಕೆ ನಾವಲ್ಲಿ ಚಾಲನೆ ಕೊಟ್ಟಂಗಾಗತ್ತೆ. ಆಗ ಅದು ಮೂವ್ ಆಗೋಕ್ಕೆ ಅನುಕೂಲ ಆಗುತ್ತೆ. ಯಾವುದೇ ಒಂದು ವಿಷಯ ಒಂದು ಮುಂದಕ್ಕೆ ಹೋಗಬೇಕು ಅಂತಂದರೆ ಅದಕ್ಕೆ ಸಹಕಾರಿಯಾಗುತ್ತೆ. ಇದಾಗಿತ್ತು ನಂಬರ್ ಒಂದು ನಾಲ್ಕನ ವಿಶೇಷತೆ. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಧನ್ಯವಾದಗಳು.